ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Shreetha vlogs ಚಾನಲ್ಗೆ ಸ್ವಾಗತ. ಇವತ್ತು ನಾನು ಭತ್ತದ ಬೆಳೆಯ ಮೊದಲನೇ ಹಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಭತ್ತನ ನೆನೆಸಿಡಬೇಕು. ನೆನೆಸೋದಕ್ಕೆ ಆದಷ್ಟು ಬಿಸಿ ನೀರಿನಲ್ಲಿ ನೆನೆಸಿದ್ರೆ ಬೇಗ ಮೊಳಕೆ ಬರುತ್ತೆ. ನೀರು ಭತ್ತದಿಂದ ಮೇಲೆ ಬರುವಷ್ಟು ನೆನೆಸಿದ್ರೆ ಸಾಕು. ಇದಾಗಿ 24 ಗಂಟೆ ನಂತರ ಭತ್ತನ ತೆಗೆದು ಒಂದು ಕಡೆ ರಾಶಿ ಹಾಕಬೇಕು. ರಾಶಿ ಹಾಕಿದ್ದ 2 ದಿನ ಆದಮೇಲೆ ಮೊಳಕೆ ಬರುತ್ತೆ. ಈ ಥರ ನಾವು ಶನಿವಾರ ನೆನೆಸಿದ್ದು, ಭಾನುವಾರ ತೆಗೆದು ಇಟ್ಟಿದ್ದು, ಮಂಗಳವಾರ ಈ ಥರ ಮೊಳಕೆ ಬಂದಿದೆ. ಆಮೇಲೆ ಈ ಥರ ಮೊಳಕೆ ಬಂದಿರೋ ಭತ್ತನ ಬುಟ್ಟಿಲಿ ಹಾಕ್ಕೊತೀವಿ. ನಿಧಾನಕ್ಕೆ ಎತ್ಕೊಂಡು ಬುಟ್ಟಿಲಿ ಹಾಕ್ಕೊತೀವಿ. ಮೊಳಕೆ ಮುರಿದೋಗದೆ ಇರೋ ಥರ ಮೆತ್ತಗೆ ಎತ್ಕೊಂಡು ಬುಟ್ಟಿಲಿ ಹಾಕ್ಕೊಂಡು ಇಟ್ಕೊತೀವಿ. ಇದನ್ನು ಹೊತ್ಕೊಂಡು ನಾವು ಗದ್ದೆ ಹತ್ರ ಹೋಗಬೇಕು. ಗದ್ದೆಗೆ ಹೋಗ್ಬೇಕು ಅಂದರೆ ಒಂದು ಹಳ್ಳ, ಒಂದು ತೋಟ ದಾಟ್ಕೊಂಡು ಗದ್ದೆ ಹತ್ರ ಹೋಗಬೇಕು. ಇದು ನಮ್ಮದಲ್ಲ, ಪಕ್ಕದ ಮನೆಯವ್ರ ತೋಟ. ನಮ್ಮ ತೋಟ ನೋಡಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ತೋಟನ ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ. ಅಲ್ಲಿದೆ ನಮ್ಮ ಗದ್ದೆ. ನೋಡಿ, ಪಕ್ಕದಲ್ಲೆಲ್ಲ ನೆಟ್ ಆಲ್ರೆಡಿ ಬೀಜ ಹಾಕಿ ಬೇಲಿ ಎಲ್ಲ ಮಾಡಿಬಿಟ್ಟಿದ್ದಾರೆ. ಈ ಥರ ಹಗ್ಗ ಕಟ್ಟಿ ಕುತ್ತಿಗೆ ಹಾಕ್ಕೊಂತಾರೆ, ಇನ್ನೊಂದು ಕಡೆ ಕೈಯಲ್ಲಿ ಹಿಡ್ಕೊತಾರೆ. ಆವಾಗ ಹಾಕೋದಕ್ಕೆ ಸುಲಭ ಆಗುತ್ತೆ ಅಂತ. ನಮ್ಮ ಮಾವನವರು ಬೀಜ ಹಾಕ್ತಾರೆ.
ಈ ಥರ ಬೀಜ ಹಾಕಿರ್ತಾರೆ. ಈ ಗದ್ದೆನ ಮೊದಲೇ ಟ್ರ್ಯಾಕ್ಟರಲ್ಲಿ ಹೂಡ್ಸಿರ್ತಾರೆ. ಮೊದಲೆಲ್ಲ ಎತ್ತು ಅಥವಾ ಕೋಣ ಇದ್ದರೆ ಹೂಡ್ಸಿಡೋರು, ಇವಾಗ ಟ್ರ್ಯಾಕ್ಟರಲ್ಲೇ ಹೂಡ್ಸಿಡ್ತಾರೆ. ಲೆವೆಲ್ ಆಗಿರುತ್ತೆ ಗದ್ದೆ, ಸಾಫ್ಟ್ ಆಗಿರುತ್ತೆ. ಹಾಗಾಗಿ ಭತ್ತ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ ನೆಲದ ಮೇಲೆ. ಮಧ್ಯ ಮಧ್ಯ ಒಂದು ಗಿಡ ನೋಡ್ಬೋದು ನೀವು, ಅದು ಮಾವಿನವರು ನೆಟ್ಟಿರೋದು. ಯಾಕಂದರೆ ಅಲ್ಲಿ ಓಡಾಡೋಕ್ಕೆ ಜಾಗ ಅಂತ, ಯಾಕಂದರೆ ನಾವು ಬೀಜನ ತುಳಿಬಾರ್ದು ಅಂತ ಓಡಾಡೋಕ್ಕೆ ಜಾಗ ಬೇಕು ಅಂತ ಮಧ್ಯೆ ಮಧ್ಯ ಒಂದು ಸಾಲಿಗೆ ಗಿಡ ನೆಟ್ಟು ಇಟ್ಕೊಂಡಿದ್ದಾರೆ ಗುರುತಿಗೋಸ್ಕರ. ಅಷ್ಟರಲ್ಲೇ ಮಳೆ ಬರೋದಕ್ಕೆ ಶುರುವಾಗಿತ್ತು. ನಮ್ಮನೆಯವರು ನೋಡಿ ಗುದ್ಲಿ ತಗೊಂಡು ಈ ಥರ ಹೊಂಡ ಮಾಡ್ತಾ ಇದ್ದಾರೆ ಆ ಪ್ಲೇಸಲ್ಲಿ. ಅಲ್ಲಿ ನೀರು ಜಾಸ್ತಿ ನಿಲ್ಲುತ್ತೆ, ಹೊಂಡ ಮಾಡಿಟ್ರೆ ಬೀಜಕ್ಕೆ ಜಾಸ್ತಿ ನೀರು ಸೇರೋದಿಲ್ಲ, ಆವಾಗ ಕೊಳೆಯೋದಿಲ್ಲ ಅಂತ ಹೇಳ್ಬಿಟ್ಟು ಈ ಥರ ಮಾಡಿರ್ತಾರೆ. ಈಗ ಇನ್ನೊಂದು ಬುಟ್ಟಿ ತೊಗೊಂಡು ಹೋಗ್ತಾ ಇದ್ದಾರೆ. ಹಾಗೆ 3-4 ಬುಟ್ಟಿಯಷ್ಟು ಫುಲ್ಲು ಇಡೀ ಗದ್ದೆಗೆ ಬೀಜ ಹಾಕ್ಬಿಡ್ತಾರೆ ಇವತ್ತು. ಇದಾಗಿ 21 ದಿನದ ನಂತರ ಸಸಿ ಕಿತ್ತು ನಟ್ಟಿ ಮಾಡುವಂಥದ್ದು. ಆ ವಿಡಿಯೋ ಕೂಡ ಶೇರ್ ಮಾಡ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you.